ಎಲ್ಲ ಚಿಗುರ್ತಾ ಫ್ರೆಶ್
ಫ್ರೆಂಡ್ಸ್ ನೋಡಿ, ನನ್ನ ಜೊತೆಗೆ ನನ್ನ ಅಕ್ಕ ಅವರು ಕೂಡ ಬಂದಿದ್ದಾರೆ. ಆ್ಯಕ್ಚುಲಿ ನಾವು ಈ ಕಡೆ ಹತ್ರ ಬಂದಿದ್ವಿ, ಅಕಸ್ಮಾತಾಗಿ ಅವರು ಸಿಕ್ಕಿದ್ರು. ಸೊ ನಮ್ಮನೆಗೆ ಹೋಗೋಣ ಅಂತ ತುಂಬ ಹೇಳಿದರು, ಅದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಅಬ್ಬಾ, ಇವ್ರ ಗಾರ್ಡನ್ ನೋಡಿಬಿಟ್ರೆ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್.
ಮೇಂಟೈನ್ ಮಾಡಿ ಆಜಿಲ್ಲ ನಂಗೆ ಇದನ್ನೆಲ್ಲ ಕಟ್ ಮಾಡೋಕ್ಕಾಗಿತ್ತು.
ಎಷ್ಟು ಚಂದ ಕಲರ್.
ಎಷ್ಟು ಚಂದ ಕಲರ್ ಇದು.
ಇದು ತೋರಿಸಿದ್ದಿಲ್ಲ ನೀನು?
ತೋರಿಸಿದ್ದಿ.
ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಎಲ್ಲಿ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಫೇಮಸ್ ಯೂಟ್ಯೂಬರ್ ಜಯ ಹೆಗಡೆ ಅವ್ರ ಮನೆಗೆ ಬಂದಿದ್ದೀನಿ. ಸೊ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನಮ್ಮನ್ನ. ನಮಗೆ ಅವ್ರ ಮನೆ ಗಾರ್ಡನ್ ಎಲ್ಲ ತುಂಬ ಚೆನ್ನಾಗಿ ತೋರಿಸ್ಕೊಟ್ರು, ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ಒಂದಷ್ಟು ಗಿಡಗಳ ಕಟಿಂಗ್ಸ್ ಕೂಡ ಕೊಟ್ಟರು. ಸೊ ತುಂಬ ಖುಷಿ ಆಯಿತು. ಹಾಗಾದರೆ ಅವ್ರ ಮನೆ ಗಾರ್ಡನ್ ಎಲ್ಲ ನಾವು ನೋಡ್ಕೊಂಡು ಬರೋಣವಾ?
ಫ್ರೆಂಡ್ಸ್, ನಂದು ಚಾನಲ್ ಇದೆ, ಜಯ ಹೆಗಡೆ ಕನ್ನಡ ಅಂತ ಗಾರ್ಡನಿಂಗ್ ಚಾನಲು. ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ನನಗೆ ಗಾರ್ಡನ್ ಅಂದರೆ ತುಂಬ ಇಷ್ಟ. ಸೊ ನಾವು ಒಂದು ಕಡೆ ಹೋದಾಗ ಅಲ್ಲಿ ಕೂಡ ಜಯ ಹೆಗಡೆ ಅವರು ಬಂದಿದ್ದರು. ಸೊ ನಾವು ಇನ್ನೂ ತನಕನೂ ಭೇಟಿಯಾಗಿರಲಿಲ್ಲ. ಅಂದರೆ ಅವರು ಕೂಡ ಸಿರ್ಸಿಯವರೇ, ನಾನು ಸಿರ್ಸಿಯವರೇ. ಸೊ ತುಂಬ ದಿನಗಳಿಂದ ಮೀಟ್ ಆಗಬೇಕು ಅಂತಿತ್ತು, ಬಟ್ ಎಲ್ಲೂ ಅವಕಾಶ ಸಿಕ್ಕಿರಲಿಲ್ಲ. ಮತ್ತು ಅವರ ಕಾಂಟ್ಯಾಕ್ಟ್ ನಂಬರು ನನಗೆ ಇದೆಲ್ಲ ಏನೂ ಸಿಕ್ಕಿರಲಿಲ್ಲ. ಬಟ್ ಅಕಸ್ಮಾತಾಗಿ ಒಂದು ಕಡೆಗೆ ನಾವಿಬ್ರು ಭೇಟಿ ಆದ್ವಿ. ಅವರು ಬಂದಿದ್ದರು, ಸೊ ನಾನು ಕೂಡ ಅಲ್ಲಿಗೆ ಹೋಗಿದ್ದೆ. ಆಮೇಲೆ ಅಲ್ಲೇ ಹತ್ತಿರ ಆಗುತ್ತೆ, ನಮ್ಮನೆಗೆ ಬನ್ನಿ ಹೇಳ್ಕೊಂಡು ತುಂಬಾ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾವು ಗಾರ್ಡನ್ ಕೂಡ ಇಷ್ಟ ಅಲ್ವಾ, ಅವ್ರದ್ದು ಗಾರ್ಡನ್ ಎಲ್ಲ ನೋಡ್ಬೋದು ಅಂತ ಅಂದ್ಕೊಂಡು ನಾನು ಮತ್ತು ಅಕ್ಕಂದಿರು ಎಲ್ಲ ಅಲ್ಲಿ ಹೋಗಿದ್ವಿ. ಸೊ ಎಲ್ಲರೂ ಸೇರಿಕೊಂಡು ಅವ್ರ ಮನೆಗೆ ಹೋದ್ವಿ. ತುಂಬ ಚೆನ್ನಾಗಿ ನಮಗೆ ಟ್ರೀಟ್ ಮಾಡಿದ್ರು. ನೋಡ್ತಾ ಇದ್ದೀರಿ ಅಲ್ವಾ, ಎಷ್ಟೊಂದು ಚೆನ್ನಾಗಿ ಅವರು ಗಿಡಗಳನ್ನೆಲ್ಲ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ಬಿಸಿಲಿದೆ ಆದ್ರೂ ನೋಡಿ, ಎಲ್ಲ ಗಿಡಗಳು ಎಲ್ಲ ಎಷ್ಟು ನಗ್ನಗ್ತಾ ಇರೋ ಥರ ಅನಿಸ್ತಾ ಇದೆ ಅಲ್ವಾ. ಎಷ್ಟು ಚೆನ್ನಾಗಿ ಅವರು ಮೇಂಟೈನ್ ಮಾಡಿದ್ದಾರೆ. ಅದರಲ್ಲೂ ಯಾವ ಜಾತಿ ಗಿಡನೂ ಅವ್ರ ಹತ್ರ ಇಲ್ಲ ಅಂತ ಇಲ್ಲ, ಎಲ್ಲ ಬೇರೆ ಬೇರೆ ಜಾತಿ ಗಿಡಗಳನ್ನು ತುಂಬ ನೀಟಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಚೆನ್ನಾಗಿ ಬೆಳೆಸಿದ್ದಾರೆ. ಸೊ ತುಂಬ ಖುಷಿ ಆಯಿತು ನಮಗೆ.
ಎಷ್ಟು ಚಂದ ಇದೆ ನೋಡೋದಾ.
ಮತ್ತು ಅವ್ರ ಹತ್ರ ಹ್ಯಾಂಗಿಂಗ್ ಪಾಟ್ಗಳಿವೆ, ಇಂಡೋರ್ ಪ್ಲ್ಯಾಂಟ್ಸ್ಗಳಿವೆ. ಈ ರೀತಿ ಎಲ್ಲ ನಾವು ಬಾಲ್ಸಮ್ ಅಂತ ಏನು ಹೇಳ್ತೀವಿ ಅಲ್ವಾ, ಅದರಲ್ಲಿ ಬೇರೆ ಬೇರೆ ಜಾತಿ, ಬೇರೆ ಬೇರೆ ಜಾತಿ ದಾಸವಾಳ, ಗುಲಾಬಿ, ಮತ್ತು ಇದು ನೀರು ಸೋಣೆ ಅಂತ ಹೇಳ್ತೀವಿ ಅದು, ನಿತ್ಯ ಪುಷ್ಪ, ಎಲ್ಲ ಜಾತಿ ಗಿಡಗಳನ್ನು ಅವರು ಹಾಕ್ಕೊಂಡಿದ್ದಾರೆ.
ಅವ್ರದ್ದು ಜಯ ಹೆಗಡೆ ಕನ್ನಡ ಅಂತ ಅವ್ರ ಚಾನಲ್ ಇದೆ. ಸೊ ನಿಮಗೆ ಗಾರ್ಡನ್ ಎಲ್ಲ ಇಷ್ಟ ಆಗಿದ್ರೆ ಚೆನ್ನಾಗಿ ಮತ್ತು ಗಾರ್ಡನ್ ಟಿಪ್ಸ್ಗಳನ್ನು ಎಲ್ಲ ನೀವು ಅವ್ರ ವೀಡಿಯೋಸ್ಗಳಲ್ಲಿ ನೋಡ್ಕೊಳ್ಬೋದು. ಸೊ ಗಾರ್ಡನ್ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಎಷ್ಟೋ ಜನರಿಗೆ ಎಲ್ಲ ಗಿಡಗಳನ್ನು ಹೇಗೆ ಬೆಳೆಸಬೇಕು, ಏನು ಮಾಡಬೇಕು, ಯಾವ ರೀತಿ ಗೊಬ್ಬರ ಹಾಕಬೇಕು ಅಂತೆಲ್ಲ ಗೊತ್ತಿರಲ್ಲ ಅಲ್ವಾ? ಸೊ ಈ ರೀತಿ ಅವ್ರ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೆಲ್ಲ ನೋಡ್ಕೊಳ್ಬೋದು, ಗಾರ್ಡನ್ ವೀಡಿಯೋಸ್ಗಳನ್ನು.
ಹೆಸರೆಂತು?
ಅದಾ ಬಂಗಾರಿ.
ಬಂಗಾರಿ.
ಈ ತಗಡ ಮೇಲಿಂದ ಹಿಂಗೆ
ಮತ್ತು ಅವತ್ತು ನನ್ನ ಜೊತೆಗೆ ಮಕ್ಕಳು ಕೂಡ ಬಂದಿದ್ರು. ಸೊ ಅವರು ಬಂದಿದ್ರಲ್ವಾ, ಅಲ್ಲಿ ಬೆಕ್ಕಿನ ಮರಿ ಇತ್ತು, ತುಂಬ ಖುಷಿ ಆಗಿಬಿಡ್ತು ಅವ್ರಿಗೆ. ಬೆಕ್ಕಿನ ಮರಿ ಜೊತೆಗೆ ಅವರು ಆಟ ಆಡ್ಕೊಂಡಿದ್ರು.
ಟವರ್ ಅದು.
ಓಹೋ, ಟವರ್ ನಮ್ನಿ ಮಾಡಿ ಎಲ್ಲ ಮಿಕ್ಸ್ ಮಾಡಿದ್ದದು.
ಹಾ, ಇದು ಟವರ್.
ಹಾಂ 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 ಹಾಂ, ಎಲ್ಲ ಕಲರು ನೆಟ್ಟಿ ಇದು ಮಾಡಿದ್ದಲ್ದ ಅದು.
ಹಾ,
ಹ್ಞೂ,
ಯಂತ್ರ ನೆಟ್ಟಿದ್ದೆ.
ಇದರಲ್ಲಿ ಹೋಲ್ ಮಾಡಿ.
ಹೋಲ್ ಹೋಲ್ ಥರ ಮಾಡಿ.
ಹಾ, ಹೋಲ್ ಮಾಡಿ.
ಹಾಂ, ಒಳಗೆ ಪೈಪ.
ಹಾ, ಇಲ್ಲಿ ಪೈಪ್ ಹಾಕಿದ್ದಿ ಒಳಗೆ, ಅದೇ ಮಣ್ಣು ಒಳಗೆ ಮಾಡಿ ಮಣ್ಣು.
ಹಾಂ, ಪೈಪು ಮಣ್ಣು ಹಾಕಿ.
ಹಾ, ಪೈಪ್ ಹಾಕಿದ್ದಿ ಮಧ್ಯದಲ್ಲಿ ಮಿಡ್ಲು.
ಡಬ್ಬಿ ಒಳಗೆ.
ಹಾಂ
ಹಾ, ನನ್ನ ಚಾನಲಲ್ಲಿ ನೋಡಿ.
ಹಾಂ,
ಅದು ಪುದೀನ ಹಾಕಿದ್ದಿ, ಪುದೀನನು ಅದು ಬಿಸಿಲು
ಈ ಟವರ್ ಹೇಗೆ ಮಾಡೋದು ಹೇಳಿ, ನನ್ನ ಚಾನಲ್ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು.
ಇದ್ಯಾ ಸೇವಂತಿಗೆ?
ಜಾಸ್ತಿ ಇಲ್ಲೇ.
ಇಂಡೋರ್ ಯಾವುದಿದ್ದ ಅದೇ
ಇದು ಚಂದಿದ್ದೆ. ಇದು ಹಂಗೊಂಚೂರು.
ಇದನ್ನ ಕಕ್ಕಿನ ತಬ್ಬರ ಮಾತಾಡೋಣ.
ಚಂದ ಚಂದಂದಲೆ ಕುಂಬ ತಂದ್ರು 50 ಕುಂಬ.
ಓ ಚಾನ್ಸ್ ಆಗುತ್ತೆ.
ನೋಡಿ, ನಾನು ಇಂಡೋರ್ ಪ್ಲಾಂಟ್ಸ್ದೆಲ್ಲ ಒಂದಿಷ್ಟು ಗಿಡಗಳನ್ನು ಅವ್ರ ಹತ್ರ ತಗೊಳ್ತಾ ಇದ್ದೀನಿ. ಮತ್ತು ಅಕ್ಕಂದರಿಗೆ ನನಗೆ ಎಲ್ಲ ಸುಮಾರಷ್ಟು ಗಿಡದ ಕಟಿಂಗ್ಗಳನ್ನು ಕೊಟ್ಟರು, ಒಂದು ಸ್ವಲ್ಪ ಕೂಡ ಬೇಜಾರು ಮಾಡ್ಕೊಂಡಿಲ್ಲ, ಖುಷಿಯಿಂದ ನಮಗೆ ಚೆನ್ನಾಗಿ ಎಲ್ಲ ಕಟಿಂಗ್ಸ್ ಕೊಟ್ಟರು.
ಇದು ಹೆಂಗ್ ಬೆಳೆಸವು?
ಈ ಎಲೆನಿಗದ ಹಿಂಗೆ ಕೌನ್ಸ್ ಹಾಕಿಟ್ರೆ ಬರ್ತದೆ.
ನೀರಲ್ಲೇ ಮಗಚಿಟ್ರಾಯ್ತು.
ಇಲ್ಲ, ಇದೆ ಈ ಡಿಪ್ಪಲ್ಲಿ ಬೇರೆ ಬತ್ತು, ಎಲೆ ಬತ್ತು ಮತ್ತೆ.
ಹಾ ಹಾ ಓಹೋ ಓ, ಹಣ್ಣಾಗಿದ್ದೆ ಅಲ್ಲೇ ಆದ್ರೂ ಆಗ್ತಾ?
ಹಾಂ, ಹಣ್ಣಾಗಿದ್ದ ಎಲೆ ಆಗ್ತದೆ. ಇದನ್ನೀಗ ಹಿಂಗೆ ಕೌಂಚಿಟ್ರೆ ಆಯ್ತು.
ಹಾ, ಅಲ್ಲೇ ಬೇರೆ ಬತ್ತು ಮತ್ತೆ.
ಹಣ್ಣಾಗಿದ್ದು ಬರ್ತದೆ. ಇದು ಈ ಡಿಪ್ಪಲ್ಲೆಲ್ಲ ಬೇರೆ ಬತ್ತು.
ಓಹೋ, ಈ ಟಿಪ್ ಗೊತ್ತಾಯ್ತಿತ್ತಿಲ್ಲ ಕಮಲದ್ದು.
ಹಾಂ ಹಾಂ, ತಾವರೆ ಎಲ್ಲ ಬತ್ತು, ಕಮಲೆ ಬತ್ತಿಲ್ಲ.
ಹಾ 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 ತಾವ್ರೆ ತರದ್ದು ಬತ್ತು.
ತಾವರೆ ತಾವರೆ, ಹಾಂ, ತಾವರೆ ಥರ ಬತ್ತು.
ಹಾ ಹಾ ಡಬ್ಬಿ ಕಟ್ ಮಾಡಿ ಇದೆ ಹಿಂಗೆ ಪ್ಲಾಸ್ಟಿಕ್.
ಅದು ತೋಟ ಮಾಡವನ.
ಹಾಂ, ಬಳ್ಳಿ ಇರ್ತದೆ. ಮೇಂಟೈನ್ ಮಾಡಿ ಆಜಿಲ್ಲ ನಂಗೆ. ಇದನ್ನೆಲ್ಲ ಕಟ್ ಮಾಡೋಕ್ಕಾಗಿತ್ತು.
ಹ್ಞೂ,
ಬೇಡ.
ಎಷ್ಟು ಚಂದ ಕಲರ್.
ಎಷ್ಟು ಚಂದ ಕಲರ್ ಇದು.
ಇದು ತೋರಿಸಿದ್ದಿಲ್ಲ ನೀನು.
ತೋರಿಸಿದ್ದಿ, ಮೊದಲೇ ತೋರಿಸಿದ್ದಿ.
ಆಮೇಲೆ ನಾವು ಸುಮಾರಷ್ಟೊತ್ತು ಗಿಡಗಳನ್ನೆಲ್ಲ ನೋಡಿಬಿಟ್ಟು ಒಳಗೆ ಬಂದ್ವಿ. ಆಮೇಲೆ ಇಲ್ಲಿ ನಮಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಸೊ ನಾನು ಅಕ್ಕಂದಿರು ಎಲ್ಲರೂ ನಾವು ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಆಮೇಲೆ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನೋಡಿ, ನಮಗೆ ನಮ್ಮ ಥರನೇ ಇನ್ನೊಬ್ಬರು ಯೂಟ್ಯೂಬರನ್ನು ಮೀಟ್ ಆದಾಗ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಎಲ್ಲ ನಾವು ಮಾತಾಡಿ ಎಲ್ಲ ಶೇರ್ ಮಾಡ್ಕೊಳ್ಬೋದು. ಮತ್ತು ಜಯ ಹೆಗಡೆ ಅವ್ರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.